ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೃಶ್ಚಿಕ ರಾಶಿಯವರು ಸಹಜವಾಗಿ ಸಂಸ್ಕಾರ, ಮೌಲ್ಯ ಮತ್ತು ಒಳಗಿನ ಪಾವಿತ್ರ್ಯವನ್ನ ಮಹತ್ವವಾಗಿ ಇಟ್ಟುಕೊಂಡಿರುವವರು. ಯಾರು ನಿಂದಿಸಿದ್ರೂ ತಕ್ಷಣ ಪ್ರತಿಕ್ರಿಯೆ ನೀಡದ ಈ ರಾಶಿಯವರು ನಂತರ ಒಬ್ಬರೇ ಕುಳಿತು ಯೋಚನೆ ಮಾಡಿ ಹೀಗೆ ಉತ್ತರ ಕೊಟ್ಟರೆ ಚೆನ್ನಾಗಿರುತ್ತಾ ಅಂತ ಮನಸ್ಸಲ್ಲೇ ವಿಷಾದವನ್ನ ಪಡ್ತಾರೆ. ಆದರೆ ಅದು ದುರ್ಬಲತೆ ಅಲ್ವೇ ಅಲ್ಲ, ಅದು ನಿಮ್ಮ ಒಳಗಿನ ಸತ್ವ, ನಿಮ್ಮ ಮಧುರ ಮನಸ್ಸಿನ ಪ್ರತಿಬಿಂಬ. ಅದೇ ಕಾರಣಕ್ಕೆ ಕೆಲವರು ನಿಮ್ಮ ಮೇಲಿನ ಈರ್ಷೆಯಿಂದ, ಕಪಟದಿಂದ, ಗುಪ್ತ ಕುತಂತ್ರಗಳಿಂದ ನಿಮ್ಮ ಮಾರ್ಗದಲ್ಲಿ ಅಡ್ಡಿ ತರುವ ಪ್ರಯತ್ನ ಮಾಡ್ತಾ ಇರಬಹುದು. ಆದರೆ ವೃಶ್ಚಿಕ ರಾಶಿಯವರ ಮೇಲೆ ಇದ್ದ ದೈವದ ಕವಚ ಯಾರಿಗೂ ಮುರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರ ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ನಿಮ್ಮ ಮಾರ್ಗವನ್ನ ಅವರು ತಪ್ಪಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ 3 ದಿನಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲ, ಸ್ವಲ್ಪ ಚಿಂತೆ, ಸ್ವಲ್ಪ ಒತ್ತಡವೂ ಇರಬಹುದು. ಮನೆಯ ಕೆಲಸ, ಕಚೇರಿಯ ಹೊಣೆ, ಹಣದ ಒತ್ತಡ, ಸಂಬಂಧಗಳ ಜವಾಬ್ದಾರಿ ಇವೆಲ್ಲ ಒಂದೇ ಗಾಳಿಯಲ್ಲಿ ಸುತ್ತಾ ಇರುವಂತೆ ತೋರುತ್ತೆ. ಆದರೆ ವೃಶ್ಚಿಕ ರಾಶಿಯವರ ಶಕ್ತಿ ಏನ್ ಗೊತ್ತಾ? ಕಷ್ಟ ಎಷ್ಟು ಬಂದರೂ ಮನಸ್ಸನ್ನ ಶಾಂತಗೊಳಿಸುವ ಸಾಮರ್ಥ್ಯ, ಯಾವ ಸಂಕಷ್ಟಕ್ಕೂ ಮುರಿಯದ ಧೈರ್ಯ. ಈ ದಿನಗಳಲ್ಲಿ ನಿಮಗೆ 3 ವ್ಯಕ್ತಿಗಳಿಂದ ಹೆಚ್ಚು ಒತ್ತಡದ ಪರಿಸ್ಥಿತಿ ಬರಬಹುದು. ಅವರು ನಿಮ್ಮ ಮನೆಯವರೇ ಆಗಿರಬಹುದು, ಸಂಬಂಧಿಕರು ಆಗಿರಬಹುದು, ಕೆಲಸದ ಸ್ಥಳದ ಜನರು ಕೂಡ ಆಗಿರಬಹುದು, ಇಲ್ಲವಾದ್ರೆ ನೆರೆಯವರು ಕೂಡ ಆಗಿರಬಹುದು. ವಿಶೇಷವಾಗಿ ಯು ಅಕ್ಷರದಿಂದ ಹೆಸರು ಆರಂಭವಾಗುವ ವ್ಯಕ್ತಿಗಳಿಂದ ನೀವು ಜಾಗೃತರಾಗಿದ್ರೆ ಒಳ್ಳೆಯದು. ಅವರ ಮಾತುಗಳು ಅಥವಾ ವರ್ತನೆ ನಿಮಗೆ ಮನಸ್ಸಿಗೆ ನೋವನ್ನ ಉಂಟು ಮಾಡಬಹುದು. ಆದರೆ ಈ ವೇಳೆಯಲ್ಲಿ ನಿಮಗೆ ಮುಖ್ಯವಾದ ನೆನಪು, ಅವಶ್ಯಕತೆ ಬಂದಾಗ ಮಾತ್ರ ಜನರನ್ನ ಸಮೀಪಿಸಿ. ನಿಮ್ಮ ಹೃದಯವನ್ನ ಯಾರ ಕೈಯಲ್ಲಿ ಇಡೋದಕ್ಕೆ ಹೋಗಬೇಡಿ. ಇನ್ನು ಶನಿ ಭಗವಂತರ ಕೃಪೆ ಈ 3 ದಿನಗಳಲ್ಲಿ ಅತ್ಯಂತ ಗಟ್ಟಿಯಾಗಿ ನಿಮ್ಮ ಮೇಲೆ ಇರಲಿರುವುದು. ಶನಿದೇವರು ಯಾವಾಗಲೂ ನ್ಯಾಯದೇವರು. ಯಾರಿಗೆ ಒಳ್ಳೆಯದನ್ನು ಮಾಡ್ತೀರೋ ಅವರಿಂದಲೇ ನಿಮಗೆ ಒಳ್ಳೆಯ ಫಲವನ್ನ ಕೊಡಿಸ್ತಾರೆ. ಆದ್ರಿಂದ ನೀವು ಮಾಡುವ ಪ್ರತಿಯೊಂದು ದಾನ, ಪ್ರತಿಯೊಂದು ಸದುಪಯೋಗ, ಪ್ರತಿಯೊಂದು ಸಹಾನುಭೂತಿ ಇವೇ ಮುಂದಿನ ದಿನಗಳಲ್ಲಿ ನಿಮಗೆ ಆಶೀರ್ವಾದವಾಗಿ ಮರಳಿ ಬರುತ್ತೆ. ಈ ದಿನಗಳಲ್ಲಿ ಹಣದ ಭಾಗ್ಯ ಅತ್ಯಂತ ಬಲವಾಗಿ ಕಾಣುತ್ತೆ. ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆಯೊಳಗೆ ಕಾಲಿಡಲು ಸಿದ್ಧವಾಗ್ತಾ ಇದ್ದಾಳೆ. ನಿಮ್ಮ ಕೈಯಲ್ಲಿ ಹಣದ ಚಲನವನ್ನ ಹೆಚ್ಚಾಗುತ್ತೆ. ಹೊಸ ಅವಕಾಶಗಳು ಬರಬಹುದು. ಕಳೆದು ಹೋದ ಹಣ ಹಿಂದಿರುಗಬಹುದು. ವ್ಯವಹಾರದಲ್ಲಿ ಅಥವಾ ಉದ್ಯೋಗದಲ್ಲಿ ಬಲವಾದ ಪ್ರಗತಿ ಕಾಣಬಹುದು. ನಿಮ್ಮ ಕೈ ಚಲಿಸಿದರೆ ಲಾಭ ಅಂತೂ ಖಂಡಿತ ಇದೆ. ಕೆಲವೊಮ್ಮೆ ವೃಶ್ಚಿಕ ರಾಶಿಯವರು ಕೆಲಸದಲ್ಲಿ ಅತಿಯಾಗಿ ಮುಳುಗಿ ಹೋಗಿ ತಮ್ಮನ್ನೇ ಮರೆತು ಬಿಡ್ತಾರೆ. ಆದರೆ ಈ ದಿನಗಳಲ್ಲಿ ಮಾಡಿದ ಕಷ್ಟಕ್ಕೆ ತಕ್ಕ ಒಂದು ಫಲ ಅನ್ನೋದು ನಿಶ್ಚಿತ. ನಿಮ್ಮ ಕೆಲಸಕ್ಕೆ ದೈವ ಪ್ರೇರಣೆ ಸಹ ಹೆಚ್ಚಾಗಿರೋದು ಕಾಣಿಸುತ್ತೆ. ನೀವು ಯಾವುದಕ್ಕೆ ಕೈ ಹಾಕಿದ್ರೂ ಮೊದಲ ಹೆಜ್ಜೆಯಲ್ಲೇ ಅದರಲ್ಲಿ ಒಳ್ಳೆಯ ಸ್ಪಂದನೆ ಸಿಗುತ್ತೆ. ಇನ್ನು ಮುಂಚೆ ನಿಂತಿದ್ದ ಅಡಚಣೆಗಳು, ತಿಂಗಳ ವರ್ಷಗಟ್ಟಲೆ ಆಗಿರುವ ಪೆಂಡಿಂಗ್ ಕೆಲಸಗಳು ಕಾನೂನು, ಸರ್ಕಾರಿ, ಬ್ಯಾಂಕ್ ಸಂಬಂಧಿತ ಸಮಸ್ಯೆಗಳು ಎಲ್ಲವೂ ಒಂದೊಂದಾಗಿ ಸರಿಯಾಗಿ ಆರಂಭವಾಗುತ್ತೆ. ಒಂದು ಕಾಲ್, ಒಂದು ಮೆಸೇಜ್, ಒಂದು ಸಭೆ, ಇದೇ ನಿಮ್ಮ ಮುಂದಿನ ಮಾರ್ಗವನ್ನ ತೆರಿಬಹುದು. ಈ 3 ದಿನಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಹೊಸ ಉತ್ಸಾಹ, ಹೊಸ ಚೈತನ್ಯ, ಹೊಸ ದಿಕ್ಕು, ಒಂದು ತಾಜಾವಾದ ಬೆಳಕು ಬಂದಂತೆ ನಿಮಗೆ ಭಾಸವಾಗುತ್ತೆ. ಇದುವರೆಗೆ ನನಗೆ ಸಾಧ್ಯನಾ ಅಂತ ಅಂದ್ಕೊಂಡಿದ್ದ ಎಲ್ಲ ಸಂಶಯಗಳು ಕೂಡ ಕರಗಿ ಹೋಗುತ್ತೆ. ಇದರ ಬದಲು ಇದು ನಾನು ಸಾಧಿಸಲೇಬೇಕು ಎಂಬ ಒಂದು ದೃಢತೆ ನಿಮ್ಮಲ್ಲಿ ಮೂಡುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ 3 ದಿನಗಳು ವೃಶ್ಚಿಕ ರಾಶಿಯವರಿಗೆ ಮನಸ್ಸಿನ ಶಾಂತಿ, ನೆಗೆಟಿವಿಟಿ ದೂರ, ಹಣದ ಭಾಗ್ಯ, ದೈವ ಕವಚ, ಕೆಲಸಗಳ ಪೂರ್ತಿ ಆಗುತ್ತೆ, ಶುಭ ಸುದ್ದಿಗಳು ಅನ್ನೋದು ಬರುತ್ತೆ, ಒಳಗಿನ ಬಲ ಹೆಚ್ಚಾಗುತ್ತೆ. ಈ ಎಲ್ಲ ಫಲಗಳಿಂದ ಈ 3 ದಿನಗಳು ತುಂಬಿರುತ್ತೆ. ನೀವು ದೈವದ ಮೇಲೆ ಒಮ್ಮೆ ಮನಸ್ಸು ಇಟ್ಟರೆ ಈ ದಿನಗಳಲ್ಲಿ ನಿಮಗೆ ಯಾರು ಏನು ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ನಿಮ್ಮ ಜೀವನದ ಹಳೆಯ ಒಂದು ಪಾತ್ರಗಳು ಮುಚ್ಚಿ ಹೊಸ ದಾರಿಗಳು ನಿಮಗೆ ತೆರೆದುಕೊಳ್ಳುತ್ತೆ. ಫ್ರೆಂಡ್ಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ವೃಶ್ಚಿಕ ರಾಶಿಯ ನಮ್ಮ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೂ ಈ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆ ಕೂಡ ಯು ಎನ್ನುವ ಒಂದು ಅಕ್ಷರದಿಂದ ಫ್ರೆಂಡ್ಸ್ ಅಥವಾ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಆದರೆ ನೀವು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯು ಅನ್ನೋರು ಫ್ಯಾಮಿಲಿನಲ್ಲಿದ್ದರೆ ಲೆಕ್ಕಕ್ಕೆ ಬರೋದಿಲ್ಲ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.